ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯಿಂದ ವಿಧಾನಸೌಧಕ್ಕೆ ಪಾದಯಾತ್ರೆ. ಶಿಡ್ಲಘಟ್ಟ ತಾಲೂಕಿನ ಹೆಚ್ ಕ್ರಾಸ್ ಬಳಿ ದಲಿತ ಮುಖಂಡರ ಬಂಧನ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಪೊಲೀಸ್ ಬರಲಿ. ಬಾಬಾ ಸಾಹೇಬ್ ಡಾಕ್ಟರ್ BR Ambedkar K बोलो बाबा साहब डॉक्टर BR Ambedkar K जय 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 भीम। जय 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 भीम।
ಜೈ ಭೀಮ್, ಜೈ ಭೀಮ್. ಗೆಲ್ಲೋ ತನಕ ಹೋರಾಟ,
ಹೋರಾಟ, ಹೋರಾಟ.
ಗೆಲ್ಲೋ ತನಕ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲೋವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಜೈ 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 ಭೀಮ್.
ಜೈ ಭೀಮ್, ಜೈ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರತಿಮೆ ಅನಾವರಣಕ್ಕೆ ಆಗ್ರಹಿಸಿ ಪಾದಯಾತ್ರೆ. ಚಿಂತಾಮಣಿ ಸರ್ಕಾರಿ ಶಾಲಾ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಸಚಿವ ಎಂಸಿ ಸುಧಾಕರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಪಾದಯಾತ್ರೆ. ಎಂಸಿ ಸುಧಾಕರ್ ಚಿಂತಾಮಣಿ ಶಾಸಕ, ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ. ದಲಿತ ಮುಖಂಡರ ಪಾದಯಾತ್ರೆಗೆ ಜೆಡಿಎಸ್ ಬಿಜೆಪಿ ನಾಯಕರಿಂದ ಬೆಂಬಲ. ಪಾದಯಾತ್ರೆಗೆ ಅಡ್ಡಿಪಡಿಸಿ ದಲಿತ ಮುಖಂಡರನ್ನ ಬಂಧಿಸಿದ ಪೊಲೀಸರು.
ಅದಕ್ಕೆ ನೀವು ಯೋಚನೆ ಮಾಡಿ ಮಾತಾಡಿ, ನಮಗೂ ನಿಮಗೂ ತಪ್ಪಾಗಲ್ಲ, ಮಾತಾಡಿಪ್ಪ.
ಸರ್,
ಅಲ್ಲಿ ಮುಂದಿನ ಡಿಸ್ಟ್ರಿಕ್ಟ್ ಅವ್ರು ಬಿಡಲ್ಲ, ಅವ್ರು ಬಿಡಲ್ಲ.
ನೀವು ದೊಡ್ಡವರು ಸರ್.
ಅವ್ರು ಬಿಡಲ್ಲ.
ಸರ್, ಬಿಡುವುದು ಹೋಗೋದು ಸೆಕೆಂಡ್ರಿ ಸರ್. IG ಅವ್ರು ದೊಡ್ಡವರಲ್ಲ ನಮ್ಮ ಸ್ಟೇಟ್ ಅಲ್ಲಿ.
ಪರ್ಮಿಷನ್ ಕೊಟ್ಟು.
ಪರ್ಮಿಷನ್ ನಾವು ಕೊಟ್ಟಿದ್ದೀವಿ ಸರ್ ಈಗಾಗಲೇ.
ಇಲ್ಲ, ಒನ್ ಡೇ ನೀವು ಟೈಮಿಂಗ್ ಇಲ್ಲ, ನೀವು ನಿನ್ನೆ ಕೊಟ್ಟಿದ್ದೀರಿ.
ಅಲ್ಲ ಸರ್, ರಾಜಕೀಯ ನಾಯಕರು ಉದ್ದೇಶ ಇಟ್ಟುಕೊಂಡು ನಮ್ಗೆ ಪರ್ಮಿಷನ್ ಕೊಡಲ್ಲ.
ನಿನ್ನೆ ಕೊಟ್ಟಿದ್ದೀರಿ.
ಮೊನ್ನೆನೆ ಕೊಟ್ಟು ಬಂದಿದೆ.
IG ಸಾಹೇಬ್ರಿಗೆ 11ನೇ ತಾರೀಕು ಕೊಟ್ಟಿದ್ದೀವಿ.
ಕೊಟ್ಟು ಬಂದಿರಿ.
ಏನ್ ಸರ್ ಮಾಡೋದು ನೀವು? ನಾವು
ಸರ್, ನೀವೇ ಕ್ರೆಡಿಟ್ ತಗೊಳ್ಳಿ.
ದೂರು ತೋರಿಸ್ತಾ ಇದ್ದಾರೆ. ನೀವು
ಬೇಡ, ಜಗಳ ಬೇಡ. ಅದಕ್ಕೆ ಒಂದು ಡಿಸಿಷನ್ ಬನ್ನಿ. ಇವತ್ತು ಪರ್ಮಿಷನ್ ಇಲ್ಲ, ಹೋಗಕ್ಕೆ ಬೇಡ ಅಂತ ಹೇಳ್ತಾರೆ. ಮುಂದಿನ ಡಿಸ್ಟಿಕ್ ಅವರು ಬೆಂಗಳೂರು ರೂರಲ್ ಅವರು ಕಾಯ್ತಾ ಇದ್ದಾರೆ. ಇವಾಗ ನಮಗೂ ನಿಮಗೂ ದೇಶಗಳು ನಾವು ಬಿಟ್ರು ಅವ್ರು ಬಿಡಲ್ಲ. ಅದಕ್ಕೇನೋ ಒಂದು ತೀರ್ಮಾನ.
ಬಿಟ್ಕೊಡಿ, ಅಲ್ಲಿ ಹೋಗಿ ಮಾತಾಡ್ಕೊಳ್ಳಿ.
ಇಲ್ಲೆಲ್ಲ ಬಿಟ್ಕೊಡಿ ಸರ್. ಆ ಡಿಸ್ಟಿಕ್ ಅಲ್ಲಿ ನಾವೇ ಇರ್ತೀವಲ್ಲ, ನಾವೇ ಮಾತಾಡ್ತೀವಲ್ಲನು.
ನಿನ್ನೆಯಿಂದ ಚಿಂತಾಮಣಿಯಿಂದ ಇಲ್ಲಿಗೆ ಬಂದ್ವಿ. ಚಿಂತಾಮಣಿಯಿಂದ ಇಲ್ಲಿಗೆ ಎಚ್ ಕ್ರಾಸ್ ಬರೋದಕ್ಕೆ ನಾವು ಒಂದು ಪರ್ಮಿಷನ್ ಕೊಟ್ಟಿದ್ವಿ. ಅದು ಕೊಟ್ಟಿದ್ದೀರಾ ಸರ್?
ಪರ್ಮಿಷನ್ ಕೊಟ್ಟಿಲ್ಲ.
ಮತ್ತೆ ಯಾಕೆ ಬಿಟ್ರು ನೀವು?
ಮತ್ತೆ ಈ ತರ ಕ್ರಾಸ್ ಮಾಡಕ್ ಬರಬೇಡಿ.
ಹಂಗಲ್ಲ ಸರ್, ಈಗ ಅಲ್ಲ ಸರ್, ನಿಮ್ಮ ಪ್ರಶ್ನೆಗೆ ನಿಮ್ಮ ನಿಮ್ಮ ಉತ್ತರಕ್ಕೆ ನಮ್ಮ ಉತ್ತರ.
ಒಂದ್ ಸೆಕೆಂಡ್ ಇರಪ್ಪ, ಒಂದ್ ಸೆಕೆಂಡ್ ಇರಿ ಇರಿ, ಒಂದ್ ಸೆಕೆಂಡ್. ಅದಕ್ಕೆ ಹೇಳ್ತೀನಿ, ಆಲ್ರೆಡಿ ಹೇಳಿದೀನಿ. ಈ ನೆಸ್ಸಲ್ಲ ಹೇಳ್ಬೇಕು, ನಾನು ಆಲ್ರೆಡಿ ಹೇಳಿದೀನಿ. ನಮಗೆ ಇರೋ ನಿಮ್ಮ ಮೇಲೆ ಅಭಿಮಾನದಿಂದ ನಾನು ಎಲ್ಲೂ ತಡ್ಸಿಲ್ಲ, ತಡೆದಿಲ್ಲ. ಇಲ್ಲಿ ಬಂದಿದ್ದಾರೆ, ಮುಂದೆ ಪರ್ಮಿಷನ್ ಇಲ್ಲ, ಅದಕ್ಕೆ ನಾನು ಬಿಡಲ್ಲ ಅಂತ.
ಸರ್, ಅಲ್ಲಿನ ಅಧಿಕಾರಿಗಳಿಗೂ ನಮಗೂ ಏನು ದ್ವೇಷ ಇಲ್ಲ. ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀವಿ.
ದ್ವೇಷ ಬೇಡ.
ನಿಮ್ಮ ನಮ್ಮ ಮಧ್ಯೆ ಇರೋ ಅಭಿಮಾನ ನಾವು ಅವ್ರ ಮಧ್ಯನೂ ಬೆಳೆಸ್ಕೊಂತೀವಿ.
ಒಂದ್ ನಿಮಿಷ ಸರ್, ಈಗ ನಿಮಗೆ ಗೊತ್ತಿದೆ, ನಿಮ್ಮ ಮನಸ್ಸಲ್ಲಿದೆ, ಇದು ನಡೀತಾ ಇರ್ತಕ್ಕಂಥದ್ದು ರಾಂಗ್ ಅಂತ ಪೊಲೀಸ್ ಇಲಾಖೆಯವ್ರಿಗೆ ಗೊತ್ತಿದೆ,
ವೆಂಕಟರಾಮ್ ಅವರೇ, ಈಗ ಬೆಳಿಗ್ಗೆಯಿಂದ ಮೂರ್ನಾಲ್ಕು ಸಲ ವಿಜಯ ನರಸಿಂಹ ಅವರು ತಿಳಿಸಿದ್ದೀನಿ, ಕವಾಲ್ ಮಾಸ್ಟರ್ ತಿಳಿಸಿದ್ದೀನಿ.
ಹೌದು.
ಪರ್ಮಿಷನ್ ಇಲ್ಲದೆ 100%
ಪರ್ಮಿಷನ್ ಅಂತಾರೆ. ಈಗ ನಮಗ್ ಪರ್ಮಿಷನ್ ಬೇಕು ಸರ್, ಅಂಬೇಡ್ಕರ್ ಅವ್ರಿಗೂ ಪರ್ಮಿಷನ್ ಕೊಡ್ತೀವಿ.
ನಮ್ಗೆ ಗೊತ್ತಿಲ್ಲ ಅದು, ನಮ್ಗೆ ಗೊತ್ತಿಲ್ಲ, ನಮ್ಗೆ ಮೇಲೆ
ಅಂಬೇಡ್ಕರ್ ಅವ್ರ ವಿಚಾರಕ್ಕೂ ಪರ್ಮಿಷನ್ ಬೇಕಾ?
ನಮ್ಗೆ ಗೊತ್ತಿಲ್ಲ ವೆಂಕಟರಾಮ್, ಅದು ಪರ್ಮಿಷನ್ ಇಲ್ಲ, ನಾವು ಬಿಡಲ್ಲ.
ಫೈನಲ್ ಆಗಿ ನೀವು ಬಿಡಲ್ಲ ಅನ್ನೋದಾ?
ಹೌದು ಹೌದು.
ಹೌದು, ಚಿಂತಾಮಣಲ್ಲೇ ಬಿಡ್ತೀರಾ ಇರುವುದು.
ಈಗ ಹಿಂಗ್ ಮಾತಾಡಿದ್ರೆ ಹಿಂಗ್ ಆಗ್ಲೇ ಹೇಳಿದೆ ನಾನು.
ಇರ್ಬೇಕಾದ್ರೆ ನೀವು ಅಲ್ಲೇ ತಡಿ ಬಿಡ್ಬೇಕೀಗ.
ಸರ್, ನಾವು ಯಾರಿಗೂ ತೊಂದರೆ ಇಲ್ಲ ಸರ್.
ನೋಡಿ, ಮತ್ತೆ ಆಗ್ಲೇ ಡಿಸ್ಕಸ್ ಮಾಡಕ್ ಬರ್ಬೇಡಿ. ಚಿಂತಾಮಣಿಯಲ್ಲಿ ಬಿಡ್ಬೇಕಿತ್ತು, ಅದು ಇದು ಅಂತ.
ನಾವು ಪರ್ಮಿಷನ್ ಕೊಟ್ಟಿದೀವಿ, ಫಾರ್ಮಾಲಿಟಿ ಪರ್ಮಿಷನ್ ಕೊಡಬೇಕು, ತಗೋಬೇಕು. ಕೊಟ್ಟಿದೀವಿ sir, ಕೊಟ್ಟಿದೀವಿ ಸರ್.
Permission ತಗೋಬೇಕಲ್ಲ.
ಕೊಡೋದು ಬಿಡೋದು ಅವ್ರಿಗೆ ಅಧಿಕಾರಿಗಳಿಗೆ.
ನೋಡಿ, ಅಲ್ಲಿ ಜಾಮ್ ಆಗ್ತಾ ಇದೆ, ದಯವಿಟ್ಟು ನಾವು ಪ್ರಿವೆಂಟಿವ್ ಅರೆಸ್ಟ್ ಮಾಡ್ತೀವಿ ನೀವು.
ಸರ್, ಕೊಡೋದು
ಬಂಧುಗಳೇ, ಏನು ಈ ದಿನ ಚಿಂತಾಮಣಿ ನಗರದಿಂದ ಎಚ್ ಕ್ರಾಸ್ ಬಳಿ ಬಂದು ರಾತ್ರಿ ಇಲ್ಲಿ ಸ್ಟೇ ಇದ್ದು ಇವತ್ತು ಬೆಂಗಳೂರಿನ ವಿಧಾನಸೌಧ ಕಡೆ ಹೋಗಬೇಕಾಗಿರ್ತಕ್ಕಂಥ ಹೋರಾಟಗಾರರನ್ನ ಯಾಕೆ ಪೊಲೀಸ್ ಇಲಾಖೆಯವರು ತಡೀತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೇನು ಅರ್ಥ ಆಗ್ತಾ ಇಲ್ಲ. ಈಗ ಪರ್ಮಿಷನ್ ಕೊಡಬೇಕಾಗಿರ್ತಕ್ಕಂಥವ್ರು ಪೊಲೀಸವರು. ಈಗಾಗಲೇ ನಾವು ಅವರಿಗೆ DG ಅವ್ರಿಗಾಗಿರ್ಬೋದು, IG ಅವ್ರಿಗಾಗಿರ್ಬೋದು, ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರಿಗೆ ಎಲ್ರಿಗೂ ಸಹ ಲೆಟರ್ಗಳನ್ನು ಕೊಟ್ಟಿದ್ದೇವೆ. ಕೊಡೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದ ವಿಚಾರ. ಹೋರಾಟ ಮಾಡೋದು ನಮ್ಮ ಹಕ್ಕದು. ಹೋರಾಟ ನಾವೇನಾದರೂ ವಿಕೃತವಾಗಿ ವಿರೋಚಿತವಾಗಿ ಬೇರೆ ರೀತಿಯಲ್ಲೇನಾದರೂ ಮಾಡಿದ್ರೆ ಅದು ನಿಮಗೆ ಮುಜುಗರ ಆದರೆ ನಮ್ಮನ್ನು ಅರೆಸ್ಟ್ ಮಾಡೋದಕ್ಕೆ ನಿಮಗೆ ಕಾನೂನಲ್ಲಿ ಅವಕಾಶ ಇದೆ. ನಾವು ಯಾರ ವಿರುದ್ಧನೂ ಘೋಷಣೆ ಕೂಗ್ತಾ ಇಲ್ಲ. ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಮತ್ತು ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳಿಗೆ ಈ ಮೂಲಕ ನಾನು ಒಂದೇ ಹೇಳೋದು, ದಯವಿಟ್ಟು ಇದನ್ನು ಬೆಳೆಸೋಕೆ ಹೋಗಬೇಡಿ. ನಮ್ಮನ್ನು ಬಿಟ್ಟರೆ ವಿಧಾನಸೌಧದ ತನಕ ನಮ್ಮ ಅಹವಾಲನ್ನು ವಿಧಾನಸೌಧದಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯವ್ರಿಗೆ ಕೊಡ್ತೀವಿ. ನಮ್ಮನ್ನು ತಡೆದ್ರೆ ರಾಜ್ಯ ಮಟ್ಟದ ವಿಷಯ ಮಾಡೋದಕ್ಕೆ ನೀವೇ ಕಾರಣರಾಗ್ತೀರಿ. ಇದಂತೂ ಸತ್ಯ. ಇದು ಇಲ್ಲಿಗೆ ನಿಲ್ಲೋದಲ್ಲ. ನೀವು ತಡಿಲಿಲ್ಲ ಅಂದರೆ ನಾವು ಮಾತ್ರ, ತಡೆದ್ರೆ ರಾಜ್ಯ ಮಟ್ಟದ ಇಶ್ಯೂ ಆಗುತ್ತೆ. ಆಗ ಮತ್ತೆ ನೀವೇ ಅದಕ್ಕೆ ಹೊಣೆಗಾರರಾಗ್ತೀರಿ, ಪೊಲೀಸ್ ಇಲಾಖೆಯವರಾಗಿರ್ಬೋದು, ಯಾರೇ ಆಗಿರ್ಬೋದು. ಇದು ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ವೈಯಕ್ತಿಕ ವಿಚಾರಕ್ಕಾಗಲ್ಲ. ಈ ದೇಶದ ಕಾನೂನನ್ನು ಬರೆದಂಥ ಕಾನೂನು ತಜ್ಞರಿಗೆ ಆಗಿರ್ತಕ್ಕಂಥ ಅವಮಾನಕ್ಕೆ ಆ ಅವಮಾನವನ್ನು ಸರಿಪಡಿಸಿ ಅಂತ ನಾವು ಈಗ ಇಲ್ಲಿರ್ತೀವಿ, ಇದೇ ಚೌಟ್ರಿಯಲ್ಲಿ ಇರ್ತೀವಿ. ಇಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯವ್ರಿಗೆ ಹೇಳ್ತಾ ಇದ್ದೀವಿ, ಇಲ್ಲ ಇಲ್ಲಿರ್ತಕ್ಕಂಥ ಆಡಳಿತ ಅಧಿಕಾರಿಗಳಿಗೆ ಹೇಳ್ತಾ ಇರ್ತೀವಿ, ಇಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಆಗಲಿ, ನಿಮ್ಮಲ್ಲೇ ಯಾರಾದರೂ ಹೋಗಿ ಬಾಬಾ ಸಾಹೇಬರಿಗೆ, ಅಂಬೇಡ್ಕರ್ ಅವ್ರಿಗೆ ಹಾಕಿರ್ತಕ್ಕಂಥ ಬಟ್ಟೆಯನ್ನು ತೆಗೀರಿ, ನಾವು ಸ್ವಾಗತ ಮಾಡ್ತೀವಿ. ನಾವು ಯಾರು ಪ್ರತಿಷ್ಠೆಗೆ ತಗೊಂಡಿಲ್ಲ.
ನೀವು ತಗೊಂಡಿದ್ದೀರಿ ಪ್ರತಿಷ್ಠೆಗೆ, ಆದ್ರೆ ನಾವು ಪ್ರತಿಷ್ಠೆ ತಗೊಂಡಿಲ್ಲ. ಯಾರು ನೀವು ನಮ್ಮನ್ನು ವಿರೋಧ ಮಾಡ್ತಾ ಇದ್ದೀರಿ, ಅವರೇ ಹೋಗಿ ಬಟ್ಟೆಯನ್ನು ತೆಗೀರಿ, ನೀವೇ ಹೂವಿನ ಹಾರ ಹಾಕಿ, ನಿಮಗೆ ಆ ಕ್ರೆಡಿಟ್ ಎಲ್ಲ ಬರಲಿ, ನಮಗೆ ಬೇಕಿಲ್ಲ. ನಮಗೆ ಹೋರಾಟಗಾರರಿಗೆ ದಾರಿ ಕೊಡಿ. ನಾವು ಹೈವೇಗೆ ಹೋಗಲ್ಲ, ನಮ್ಮ ದಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ. ನೀವು ತಡಿಲಿಲ್ಲ ಅಂದ್ರೆ ವಿಧಾನಸೌಧ, ತಡೆದ್ರೆ ರಾಜ್ಯ ಮಟ್ಟದ ವಿಶ್ವ ಇಷ್ಟ. ಇದಂತೂ ಗ್ಯಾರಂಟಿ. ಪೊಲೀಸ್ ಇಲಾಖೆಯವ್ರಿಗೆ ಗೊತ್ತಿದೆ ನಾವು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ಬಿಟ್ಟು. ಪೊಲೀಸ್ ಇಲಾಖೆ ಅವ್ರಿಗೆ ಗೊತ್ತಿದೆ, ಅವ್ರಿಗೆ ಮನಸ್ಸಲ್ಲಿದೆ, ಯಾಕಪ್ಪ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ವಿಚಾರದಲ್ಲೇ ನಾವು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ಬಿಟ್ಟು. ಆದ್ರೆ ಅವರಲ್ಲಿ ರಾಜಕೀಯವಾಗಿ ಅವರ ಹಿಡಿತ ಸಾಧಿಸಿರೋದ್ರಿಂದ, ಅವರು ಒಂದು ರಾಜಕೀಯ ವ್ಯವಸ್ಥೆಯಲ್ಲಿರತಕ್ಕಂಥದ್ರಿಂದ ಅವರು ಒಂದ್ ಸ್ವಲ್ಪ ಪಾಪ ಏನು ಮಾಡೋಕ್ಕಾಗ್ತಾ ಇಲ್ಲ. ಕಾರ್ಯಾಂಗ ಆಗಿರ್ಬೋದು, ರಾಜ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ಇವೆಲ್ಲವನ್ನು ಬರೆದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಅಡಿಯಲ್ಲೇ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು, ನೀವು ಎಲ್ಲರೂ ಸಹ. ಅದಕ್ಕೆ ಅಡ್ಡಪಡಿಸಕ್ ಬರೋದು ಇದು ಮೂರ್ಖತನದ ವಿವೇಚನೆಗೆ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದಂಥ ವಿಚಾರ. ದಯವಿಟ್ಟು ನಮ್ಮನ್ನು ತಡಿಬೇಡ್ರಿ. ತಡೆದ್ರೆ ಅಂತೂ ನಾಳೆಯಿಂದ ಏನೇನು ನಡೆಯುತ್ತೆ ಅದಕ್ಕೆಲ್ಲ ನೇರ ಹೊಣೆ ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಆಗುತ್ತೆ ಅಂತ ಹೇಳೋದಕ್ಕೆ ಈ ಮೂಲಕ ಇಷ್ಟಪಡ್ತೇನೆ.
ಹೋರಾಟ ಮಾಡೋದು ಸಂವಿಧಾನದ ಹಕ್ಕಾಗಿದೆ. ಆ ಹಕ್ಕನ್ನ ಇವತ್ತು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಇವತ್ತು ನಮ್ಮ ಹಕ್ಕುಗಳನ್ನ ಕಸಿಯೋ ರೀತಿಯಲ್ಲಿ ಇವತ್ತು ನಮ್ಮ ಹಕ್ಕುಗಳನ್ನ ಕಿತ್ಕೊಳ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಂತ ಹೇಳಿದ್ರೆ, ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ತಡೆಯುವ ಹಕ್ಕು ಪೊಲೀಸ್ ಇಲಾಖೆಗೂ ಇಲ್ಲ, ಅಥವಾ ಜಿಲ್ಲಾಡಳಿತಕ್ಕೂ ಇಲ್ಲ, ಸರ್ಕಾರಕ್ಕೂ ಇಲ್ಲ. ಆದ್ರೆ ಅವರು ಉದ್ದೇಶಪೂರ್ವಕವಾಗಿ ನಮ್ಮನ್ನ ತಡೆದು ನಮ್ಮ ಹಕ್ಕನ್ನ ಕಸಿದುಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದರಲ್ಲಿ ನಾವು ಮುಂದಿನ ದಿನಗಳಲ್ಲಿ ಕಾನೂನು ಹೋರಾಟ ಮಾಡಿ ಅವ್ರಿಗೆ ತಕ್ಕ ಶಿಕ್ಷೆ ಆಗೋ ರೀತಿಯಲ್ಲಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಸರ್, ಇವಾಗ.